Hi friends, welcome back my YouTube channel all in one Kannada channel. ಇವತ್ತು ಅಣ್ಣಯ್ಯ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಸೊ ಅಣ್ಣಯ್ಯ ಸೀರಿಯಲಲ್ಲಿ ಹೈ ವೋಲ್ಟೇಜ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಸೀನಾ ಲವ್ ಸ್ಟೋರಿ, ಸೀನಾ ಮತ್ತು ಪಿಂಕಿ ಲವ್ ಸ್ಟೋರಿ ಗೊತ್ತಾಗಿದೆ ಗುಂಡಮ್ಮಂಗೆ. ಸೊ ಅವರು ಕದ್ದು ಮುಚ್ಚಿ ಭೇಟಿಯಾಗೋದು ಪ್ರತಿಯೊಂದು ಗೊತ್ತಾಗಿದೆ. ಆದರೆ ಇದನ್ನೆಲ್ಲ ಮನೆಯವ್ರಿಗೆ ಹೇಳಿ ಗೊಂದಲ ಮಾಡೋದು ಬೇಡ, ನನ್ನ ಸಂಸಾರನ ನಾನೇ ಸರಿ ಮಾಡ್ಕೋಬೇಕು ಅಂತ ಹೇಳಿ ಪಣ ತೊಟ್ಟು ನಿಂತಿದ್ದಾಳೆ. ಹಾಗಾಗಿ ಈಗ ಪಿಂಕಿ ಸೀನನಿಗೆ ಫೋನ್ ಮಾಡಿರುವಂಥದ್ದು, ಮಧ್ಯರಾತ್ರಿ ಇಲ್ಲಿಗೆ ಬರ್ತೀನಿ, ನೀನು ಮೀಟ್ ಆಗ್ಲಿಕ್ಕೆ ಬಾ ಅಂತ ಹೇಳಿ. ಇನ್ನೊಂದು ಕಡೆ ಶಿವುಗೆ ತುಂಬ ಕಸಿಬಿಸಿಯಾಗಿದೆ. ಯಾಕಂದರೆ ದೀಪ ತರ್ಲಿಕ್ಕಂತ ಹೋದವರು ರಾಜಾರಾಣಿ ಮಧ್ಯರಾತ್ರಿ ಆದರೂ ಬಂದಿರಲಿಲ್ಲ. ಯಾಕೆ ನೀವು ಬಂದ್ರಿ ಅಂತ ಹೇಳಿ ತಂಗಿಯಂದಿರೆಲ್ಲ ಕೇಳಿಸಿದಾಗ ಅವ್ರು ಬರ್ತಾರೆ, ನೀವು ಮನೆಗೆ ಹೋಗಿ ಅಂತ ಅವರು ಮನೆಗೆ ಕಳಿಸಿರುವಂಥದ್ದು. ಈ ಎಪ್ ಎರಡೂ ಸ್ಕ್ರೀನ್ಗಳು ಇವತ್ತು ಅಣ್ಣಯ್ಯ ಸೀರಿಯಲಲ್ಲಿ ಹೋಗುತ್ತೆ. ಇನ್ನೊಂದು ಕಡೆ ಪಿಂಕಿ ಕಾಯ್ತಾ ಇರ್ತಾಳೆ ಗದ್ದೆ ಹತ್ರ, ಇನ್ನೂ ಯಾಕೆ ಸೀನಾ ಬಂದಿಲ್ಲ ಅಂತ. ಆ ವಿಷಯ ಗೊತ್ತಾಗಿರುತ್ತೆ ಗುಂಡಮ್ಮನಿಗೆ. ಹಿಂದ್ಗಡೆಯಿಂದ ಪಿಂಕಿಗೆ ಬಟ್ಟೆ ಮುಚ್ಚಿ ಸರಿ ಹೊಡಿತಾಳೆ. ಸೊ ಎಷ್ಟೋ ದಿನ ದ್ವೇಷ ಇರುತ್ತೇನೋ ಅವಳಿಗೆ, ಯಾರು ಹೊಡಿತಾರೆ ಏನಕ್ಕೆ ಅಂತ ಗೊತ್ತಾಗಲ್ಲ. ನನ್ನ ಗಂಡನ ನನ್ನಿಂದ ದೂರ ಮಾಡೋಕ್ಕೆ ರೆಡಿ ಇದೆಯಲ್ಲ ಅಂತ ಮನಸ್ಸಲ್ಲಿ ಬೈಕೊಳ್ತಾ ಸರಿ ಹೊಡಿತಾಳೆ. ಪಿಂಕಿ ಅಯ್ಯೋ ಕಾಪಾಡಿ, ಯಾರು ನೀನು ಯಾರು ನೀನು ಅಂತ ಹೇಳಿ ಕೂಗ್ತಾನೆ ಇರ್ತಾಳೆ. ಇನ್ನೊಂದು ಕಡೆ ರಾಜಾರಾಣಿ ಏನು ಆಸ್ತಿಗೆ ಸೈನ್ ಹಾಕಿರ್ತಾರಲ್ವ, ಅದನ್ನು ಮನೆಯವ್ರು ನೋಡ್ತಾ ಇರ್ತಾರೆ. ಇನ್ನು ಅವರು ಸತ್ತೋದ್ರು ಅಂದರೆ ಅವರನ್ನು ಬದುಕಿಸಿದ್ದು ಪಾರು ಅಂತ ಗೊತ್ತಿಲ್ಲ ಇನ್ನು, ಅವಳು ಪಾರು ಇನ್ನೂ ಹೊರಗಡೆ ತೋರಿಸಿಲ್ಲ ಅವ್ರು ಬದುಕಿದ್ದಾರೆ ಏನಾಗಿದೆ ಏನು ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ತಾನೆ ಸೈನ್ ಹೆಂಗೆ ಹಾಕಿದ್ದಾರೆ, ಎಲ್ಲ ಆಸ್ತಿ ನಮ್ಮ ಕೈಗೆ ಬರುತ್ತೆ ಅಂತೇಳಿ ಮನೇಲಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಲ್ಲಿ ನೋಡಿದ್ರೆ ಸೈನು ಸಹ ತಪ್ಪಾಕಿರ್ತಾರೆ. ರಾಣಿ ಹಳೆ ಎಪಿಸೋಡಲ್ಲೇ ಹೇಳಿದ್ದೆ ನಾನು, ಸೊ ಯಾವುದೇ ಕಾರಣಕ್ಕೂ ಆಸ್ತಿ ಅವ್ರ ಪಾಲಿಗೆ ಆಗಲ್ಲ ಅತ್ತೆ, ನಾನು ಸೈನ್ ತಪ್ಪು ಹಾಕಿದ್ದೀನಿ ಅಂತ. ಇದರದ್ದು ಎಲ್ಲ ಸೂತ್ರಧಾರಿ ಪಾರುಗೆ ಹೋಗುತ್ತೆ. ಯಾಕಂದರೆ ಅವಳಿಂದನೇ ಈಗ ಈ ಅವಳು ನೋಡಿಲ್ಲ ಅಂದಿದ್ದರೆ ರಾಜಾರಾಣಿ ಇಬ್ಬರು ಏನೋ ಒಂದು ಆಗೋದು. ಒಳ್ಳೆ ಥರ ಹೈ ವೋಲ್ಟೇಜ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಎರಡು ಸ್ಕ್ರೀನಲ್ಲಿ ಹೋಗುತ್ತೆ, ಒಂದು ಕಡೆ ಪಿಂಕಿದು ಮತ್ತು ಗುಂಡಮ್ಮಂದು ಹೋದರೆ ಇನ್ನೊಂದು ಕಡೆ ಶಿವುದು ಹೋಗುತ್ತೆ, ಯಾಕೆ ನನ್ನ ತಂಗಿ ಇನ್ನೂ ಬಂದಿಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಅವರು ಸೈನ್ ಹಾಕ್ದೇ ಇದಕ್ಕೆ ಮನೇಲಿ ಫುಲ್ ಸಿಟ್ಟು ಬರುತ್ತೆ. ಈಗ ಸೈನೂ ಇಲ್ಲ, ಆಸ್ತಿನೂ ಇಲ್ಲ, ಅವ್ರನ್ನ ಕೊಂದೂ ಆಯಿತು, ಈಗ ಏನು ಮಾಡೋದು, ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಹೋಗುತ್ತಲ್ಲ ಅಂತ ಹೇಳಿ ಅದ್ರ ಬಗ್ಗೆನೂ ಸಿಟ್ಟಾಗುತ್ತೆ. ಸೊ ಇವತ್ತಿನ ಅಣ್ಣಯ್ಯ ಸೀರಿಯಲ್ ಎಪಿಸೋಡ್ ಹೀಗಿರುತ್ತೆ. Thanks for watching.